ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ಸಾವಿರದ ಒಂಬೈನೂರ ತೊಂಬತ್ತೆಂಟನೇ ಸಾಲಿನ ಒಂದರಿಂದ ಹತ್ತನೇ ತರಗತಿಯ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರ ಸ್ನೇಹ ಬಳಗದಿಂದ ಗದಗ ಜಿಲ್ಲೆ ಶಿರಹಟ್ಟಿತಾಲೂಕಿನ ಮಾಗಡಿ ಗ್ರಾಮದ ಶೆಟ್ಟಡ್ಡಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಏರ್ಪಡಿಸಿದ ಗುರುವಂದನಾ ಕಾರ್ಯಕ್ರಮವನ್ನು ಸಸಿಗೆ ನೀರುಣಿಸುವ ಮೂಲಕ ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ D R Kenchaknavar, C Y Hiremath, A S Gudisagar, S G Hiremath, S S Kadam, V M Hoogar, H Y Hosamani, P H Jamani, M R Mugalikatti, P B Binnal, P I Bednal, G N Pattar, M B Gadag, C R Kenchaknavar, Drakshayani Gogri, D R Gondakar, Saraswati Abbigeri ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರು ಇದ್ದರು. ಪ್ರಾಸ್ತಾವಿಕವಾಗಿ ಬಸವರಾಜ್ ಕುಂಡಿ, ಎಂಎಂ ಗದಗ್ ನಿರೂಪಿಸಿದರೆ ಸ್ವಾಗತವನ್ನ ಎಫ್ಡಿ ನದಾಫ್ ನೆರವೇರಿಸಿದರು. ಸಾವಿತ್ರಿ ಅಯ್ಯನ್ಗೌಡ್ ವಂದಿಸಿದರು. ಪ್ರಾರ್ಥನೆ ಗೀತೆಯನ್ನ ಶಿವಮ್ಮ ಹಾಗೂ ಸಂಗಡಿಗರಿಂದ ನೆರವೇರಿಸಲಾಯಿತು.
ಆ ಮರ ತಂದು ಬಿಡ್ತಾರೆ ಮರ. ಏನು ಮಾಡ್ತೀವಿ, ಬೇಕು ಸರ್. ಅದಿಲ್ಲ ಅಂದ್ರೆ ತಂದಿಲ್ಲ ಸರ್. ಈ ಕಡೆ ನೋಡಿ ಸರ್, ಎಷ್ಟು ಈ ಕಡೆ.
ಎಲ್ಲ ಸ್ನೇಹ ಬಳಗ ನಮ್ಮ ಗುರು ಬಳಗವನ್ನ ಚಪ್ಪಾಳೆ ಮೂಲಕ welcome ಮಾಡಿಕೊಳ್ಳೋಣ. ಬಸವರಾಜ, ಬಸವರಾಜ್, ನಮ್ಮ ಗುರು ಬಳಗದಲ್ಲಿ ಆಗಿರ್ತಕ್ಕಂಥ ಶ್ರೀಯುತ ಶಿವ ಹಿರೇಮಠ ಸರ್ ವೇದಿಕೆಯನ್ನು ಅಲಂಕರಿಸಬೇಕು. ಶಿವ ಹಿರೇಮಠ ಸರ್ ವೇದಿಕೆಯನ್ನು ಅಲಂಕರಿಸಬೇಕು. Next D R Kenchaknavar sir. ಹಾ, ಕಳಿಸ್ಕೊಡು. ಶ್ರೀಯುತ ಶಿವ ಹಿರೇಮಠ ಸರ್ ವೇದಿಕೆಯನ್ನು ಅಲಂಕರಿಸಬೇಕು. Next D R Kenchaknavar sir ವೇದಿಕೆಯನ್ನು ಅಲಂಕರಿಸಬೇಕು.